ನಮಸ್ತೆ ಶಾರದಾ ದೇವಿ sringeri ಪುರವಾಸಿನಿ, ತ್ವಾಮಹಂ ಪ್ರಾರ್ಥಹೇ ದೇವಿ ವಿದ್ಯಾದಾನಂಚ ದೇಹಿಮೆ ಅಂತ ನಾವು ಚಿಕ್ಕವರಿರುವಾಗ ಅಮ್ಮ ಸುಮಾರು ಸಲ ನಮಗೆ ಈ ಒಂದು ಶ್ಲೋಕವನ್ನ ಹೇಳ್ಕೊಟ್ಟಿದ್ರು. ಸೊ ಶಾರದಾ ದೇವಿಯ ಕೃಪೆ ಯಾರಿಗೆ ಬೇಡ ಹೇಳಿ? ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಎಜುಕೇಷನ್ ಎಲ್ಲ ಚೆನ್ನಾಗಾಗಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಶಾರದಾ ದೇವಿಯ ಈ ಒಂದು ಶ್ಲೋಕವನ್ನ ಹೇಳೇ ಇರ್ತೀವಿ. ಆದರೆ ನಾನು ಒಂದ್ಸಲನೂ ಶಾರದಾಂಬೆಯ ದರ್ಶನವನ್ನ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗಿರಲಿಲ್ಲ. ಫೈನಲಿ ಈ ಸಲ ಆಯಿತು. ಅದೇ ಒಂದು ಖುಷಿ ವಿಚಾರ. ಯಾವುದೇ ಜಾಗಕ್ಕೆ ಹೋಗಬೇಕು ಅಂದರೂ ಕೂಡ ಅದಕ್ಕೆ ಟೈಮ್ ಬರಬೇಕು ಅನ್ನೋದು ಸುಳ್ಳಾಗಲ್ಲ. ಇವತ್ತು ಕೂಡ ಹಾಗೆ ಆದಂಥ ಒಂದು ದಿವಸ. Hello everyone, welcome to Divya vlogs. ನನ್ನ ಹಿಂದಿನ vlog ಎಲ್ಲ ನಾನು ಹಳ್ಳಿಗೆ ಹೋದಾಗ ಮಾಡೋಂಥ ವೀಡಿಯೋಸನ್ನು ಶೇರ್ ಮಾಡಿದ್ದೀನಿ. ಇದು ನೆಕ್ಸ್ಟ್ ಕಂಟಿನ್ಯೂಡ್ ವಿಡಿಯೋ ಆಗಿರುತ್ತೆ.
ಹಾಯ್, ಇವತ್ತು ಮೇ 8ನೇ ತಾರೀಕು. ಸೊ ಫೈನಲಿ ಡಿಸೈಡ್ ಮಾಡಿ ನಾವು ಎಲ್ಲರೂ family ಎಲ್ಲ ಸೇರಿ ಈಗ ನಾವು sringeri ಟ್ರಿಪ್ಗೆ ಹೊರಡ್ತಾ ಇದ್ದೀವಿ. sringeri ಆನ್ the way ಯಾವುದೆಲ್ಲ ಪ್ಲೇಸಸ್ ಕವರ್ ಮಾಡೋಕ್ಕಾಗತ್ತಾ ಅದನ್ನೆಲ್ಲ ನೋಡಿ ಮಾಡ್ತೀವಿ. ಸೊ ಇದು ಒನ್ ಡೇ ಟ್ರಿಪ್ ಅಷ್ಟೇ. ನಾವು ಇವಾಗ ಹೊರಟಿದ್ದೀವಿ. ಹೊರಡೋಕ್ಕೆ ಆಲ್ಮೋಸ್ಟ್ 8:35 ಆಗ್ತಾ ಇದೆ ಟೈಮು. ಸೊ 8:35ಕ್ಕೆ ಇವಾಗ ಹೊರಡ್ತಾ ಇದ್ದೀವಿ. ಇನ್ನೂ ಮುಂಚೆನೇ ಹೊರಡ್ಬೇಕು ಅಂದ್ಕೊಂಡ್ರೆ ಆಗಲಿಲ್ಲ. ಸೊ ಮಗಳನ್ನೆಲ್ಲ ಎಬ್ಸಿ ಅವಳನ್ನ ರೆಡಿ ಮಾಡಿಸಿ ಎಲ್ಲರೂ ರೆಡಿಯಾಗಿ ಹೊರಡೋ ತನಕ ಲೇಟ್ ಆಯಿತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಆಮೇಲೆ ಯಾವ್ಯಾವ ಪ್ಲೇಸಸ್ ಕವರ್ ಮಾಡೋಕ್ಕಾಗತ್ತೆ ಎಲ್ಲದನ್ನು ವೀಡಿಯೋ ಮಾಡ್ತೀನಿ, ಓಕೆನಾ? ಸೊ ಇವಾಗ
ನಮ್ಮ ಜರ್ನಿ 8:45 ಹಾಗೆ ಮನೆಯಿಂದ ಸ್ಟಾರ್ಟ್ ಆಯಿತು. ಎಲ್ಲರೂ ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಎಲ್ಲ ನೀಟಾಗಿ ರೆಡಿ ಆಗಿಬಿಟ್ಟು ತಿಂಡಿಯನ್ನೆಲ್ಲ ತಿನ್ಕೊಂಡು ಇವಾಗ ನಾವು sringeri ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಮುಂಚೆನೆ ಪ್ಲಾನ್ ಮಾಡಿದ ಪ್ರಕಾರ ಶೃಂಗೇರಿಲಿ ಸುಮಾರಷ್ಟು ಪ್ಲೇಸಸ್ ಕವರ್ ಮಾಡೋದಿತ್ತು. ಬಟ್ ನಾವು ನಿಧಾನಕ್ಕೆ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ತುಂಬಾನೇ ಅರ್ಜೆಂಟ್ ಅರ್ಜೆಂಟ್ ಮಾಡದೆ ಆರಾಮಾಗಿ ಹೋಗಿದ್ರಿಂದ ಎಲ್ಲದನ್ನೂ ಕವರ್ ಮಾಡೋಕ್ಕಾಗಿರ್ಲಿಲ್ಲ. ಹಾಗಾಗಿ ಜಸ್ಟ್ ಶಾರದಾಂಬೆ ದೇವಿಯ ದರ್ಶನ ಮಾಡಿ ಇನ್ನೆರಡು ಪ್ಲೇಸನ್ನು ಕವರ್ ಮಾಡಿದ್ದೀನಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇಲ್ಲೊಂದು 11 ಗಂಟೆ ಆಗಿತ್ತು ಅನ್ಸುತ್ತೆ. ಅಷ್ಟೊತ್ತಿಗೆ ನಾವೊಂದು ಕಾಫಿ ಬ್ರೇಕ್ ತಗೊಳ್ಳೋಣ ಅಂತ ಇಲ್ಲಿ ಅರಗ ಅನ್ನೋ ಊರಲ್ಲಿ ನಿಲ್ಸಿದೀವಿ. ಇಲ್ಲಿ ಯಾವುದೇ ಒಳ್ಳೆ ಹೋಟೆಲ್ ಇರಲಿಲ್ಲ, ಹಾಗಾಗಿ ಅಲ್ಲೇ ರಸ್ತೆ ಮಧ್ಯದಲ್ಲಿ ಇರುವಂಥ ಒಂದು ಕ್ಯಾಂಟೀನಲ್ಲಿ ನಿಲ್ಸಿದ್ದಾಯ್ತು. ಹಸ್ಬೆಂಡು ಮತ್ತೆ ಮಾವ ಇಬ್ರು ಟೀ ತಗೊಂಡ್ರು, ನಾನು ಅತ್ತೆ ಕಾಫಿ ತಗೊಂಡ್ವಿ.
ಈಗ ಜಸ್ಟ್ ಕಾಫಿ ಕುಡ್ದಾಯ್ತು. ಮತ್ತೆ ಕಾಫಿ ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ನಿಜ ಹೇಳ.
ಪರವಾಗಿಲ್ಲ,
ಕೆಟ್ಟದಾಗಿತ್ತು ಆಕ್ಚುಲಿ.
ಪಾಪ ಕೇಳ್ತಾಡಿ ಅಲ್ಲಿ ಕೇಳ್ತೆ
ಟೀ ಸ್ವಲ್ಪ ಚೆನ್ನಾಗಿತ್ತು. ಅತ್ತೆ ನೋಡಿ ಚೆನ್ನಾಗಿರ್ಲಿಲ್ಲ ಅಂತ ಹೇಳಿದ್ರು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ನಾವು ರೆಗ್ಯುಲರ್ ಕಾಫಿ ಕುಡಿಯೋರಿಗೆ ಗೊತ್ತಾಗತ್ತಲ್ಲ ಚೆನ್ನಾಗಿತ್ತಾನೆ ಅತ್ತೆ, ನಿಜ ಹೇಳು.
ಅಲ್ಲಿ ಕೇಳ್ತು ಅವಳೆಲ್ಲ ಇತ್ತು.
ಇಲ್ಲ ಇಲ್ಲ ಕೇಳ್ತಿಲ್ಲ, ಹೇಳು ಅಂದ್ರೆ ಅಡ್ಡಿಲ್ಲ ಅಂತೆ.
ಅಡ್ಡಿಲ್ಲ.
ಸೊ ಈ ಊರಿನ ಹೆಸರು ಆರಗ ಹೇಳಿ ಅಲ್ದ?
ಆರಗ ಅಂತ. ಹಾ ಹಾ, ತೀರ್ಥಹಳ್ಳಿ.
ಆರಗ ತೀರ್ಥಹಳ್ಳಿಲಿ ಇದೀವಿ ನಾವೀಗ, ಆರಗ ಗೇಟ್ ಹತ್ರ. ಓಕೆ, ಮತ್ತೆ ಪ್ರಯಾಣ ಕಂಟಿನ್ಯೂ ಮಾಡೋಣ. ಇನ್ನೂ 55 ಕಿಲೋಮೀಟರ್ ಇದೆ ಅಂತ, ಹೆಚ್ಚು ಕಮ್ಮಿ ಒಂದ್ ತಾಸು ಆಗ್ತಲ್ದ?
ಆಗತ್ತೆ.
ಒಂದ್ ತಾಸು ಆಗತ್ತೆ, ಹೊರಡೋಣ.
ಸವಿ ಕೂಡ ನಮ್ಮ ಕಾಫಿ ಬ್ರೇಕ್ ಆಗೋ ಅಷ್ಟು ಹೊತ್ತು ಮಲ್ಕೊಂಡಿದ್ಲು. ಅದಾದ್ಮೇಲೆ ಫುಲ್ ಎಚ್ಚರಾಗಿ ಆಕ್ಟಿವ್ ಆದ್ಲು. ಅವಳಿಗೆ ಬೆಳಗ್ಗೆ ಸ್ವಲ್ಪ ಮುಂಚೆನೆ ಎಬ್ಸಿದ್ನಲ್ಲ, ಹಾಗಾಗಿ ಸ್ವಲ್ಪ ನಿದ್ರೆ ಜಾಸ್ತಿನೇ ಬಂದಿತ್ತು. ಈಗ ರಸ್ತೆ ಖರ್ಚಿಗೆ ಅಂತ ಹೇಳಿ ಸುಶ್ರುತ್ ಹತ್ರ ಹೇಳಿ ಒಂದಷ್ಟು ಚಿಪ್ಸನ್ನೆಲ್ಲ ತರಿಸ್ಕೊಂಡಿದ್ದಾಯ್ತು. ಅತ್ತೆಗೆ ಸ್ವಲ್ಪ ವಾಮಿಟಿಂಗ್ ಅದು ಇದೆ, ಅವರಿಗೆ ಸಿಕ್ನೆಸ್ ಇದೆ. ಬಟ್ ನಮ್ಮ ಜೊತೆ ಬಂದಾಗ ಯಾವುದೇ ವಾಮಿಟಿಂಗ್ ಸೆನ್ಸೇಷನ್ ಫೀಲ್ ಆಗದೆ ಅವರು ಕೂಡ ಆರಾಮಾಗಿದ್ದಿದ್ದು ನಮಗೂ ಕೂಡ ಜರ್ನಿಗೆ ಒಳ್ಳೆ ಖುಷಿ ತಂತು. ಈಗ ನಾವೆಲ್ಲರೂ ಇಲ್ಲಿ ತುಂಗಭದ್ರಾ ನದಿಯ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಇನ್ನೇನು ಶಾರದಾಂಬ ದೇವಿಯ ದರ್ಶನವನ್ನ ಪಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ಪಾರ್ಕಿಂಗ್ ಮಾಡಿದ್ದಾಯ್ತು. ಪಾರ್ಕಿಂಗು 50 ರೂಪಾಯಿ ತಗೊಂಡ್ರು. ಹಾಗೆ ಅಲ್ಲಿ ಸ್ವಲ್ಪ ಮುಂದೆ ಹೋದಾಗ ನಮಗೆ ಚಪ್ಪಲಿ ಇಡುವಂತ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ಇಲ್ಲಿ ನಾವು ಒನ್ ಡೇ ಸಲುವಾಗಿ ಆರಾಮಾಗಿ ಬಂದು ಹೋಗ್ಬೋದು, ಹಾಗೆ ಸ್ಟೇ ಕೂಡ ಮಾಡಬಹುದು ಅನ್ಸುತ್ತೆ. ಅದ್ರ ಬಗ್ಗೆ ನನ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಈಗ ನಾವು ಚಪ್ಪಲಿಯನ್ನೆಲ್ಲ ಇಟ್ಬಿಟ್ಟು ನೆಕ್ಸ್ಟ್ ದೇವಿಯ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದೀವಿ. ನಿಜ ಎಷ್ಟು ಸೆಕೆ ಇತ್ತು ಅಂದ್ರೆ ಆ ದಿವಸ ಮಾತ್ರ ನೆಲ ಎಲ್ಲ ಫುಲ್ ಕಾದ್ಬಿಟ್ಟಿತ್ತು. ನಮ್ ಕಾಲು ಎಲ್ಲಿ ಸುಟ್ಟು ಬಕ್ಕೆ ಬರುತ್ತೆ, ಗುಳ್ಳೆ ಬರುತ್ತೇನೋ ಅನಿಸ್ತಾ ಇತ್ತು, ಅಷ್ಟು ಕಾದಿತ್ತು ನೆಲ ಎಲ್ಲ. ಹಾಗೆ ಇಲ್ಲಿ ತುಂಬಾ ಜನ ಮಕ್ಕಳುಗಳಿಗೆ ಅಕ್ಷರಾಭ್ಯಾಸ ನಡೆಸ್ತಾ ಇದ್ರು. ನಿಜ ಹೇಳ್ಬೇಕು ಅಂತಂದ್ರೆ ನನ್ಗೆ ನನ್ನ ಮಗಳಿಗೂ ಕೂಡ ಅಕ್ಷರಾಭ್ಯಾಸವನ್ನ ಶೃಂಗೇರಿ ಶಾರದಾಂಬೆಯ ದೇವಸ್ಥಾನದಲ್ಲಿ ಮಾಡಿಸ್ಬೇಕು ಅಂತ ಇತ್ತು. ಬಟ್ ಕೆಲವೊಂದು ಕಾರಣಗಳಿಂದ ನಮ್ಗೆ ಆ ಟೈಮಲ್ಲಿ ಬರಕ್ ಆಗಿರ್ಲಿಲ್ಲ. ನಾನೇನ್ ಹರಕೆ ಮಾಡ್ಕೊಂಡಿರ್ಲಿಲ್ಲ, ಬಟ್ ಜಸ್ಟ್ ಆ ಒಂದು ಸನ್ನಿಧಿಯಲ್ಲಿ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿರತ್ತಲ್ವಾ ಅಂತ ಅನ್ಕೊಂಡಿದ್ದೆ. ಬಟ್ ಇರ್ಲಿ, ಯಾವುದೇ ಒಂದು ಪುಣ್ಯಕ್ಷೇತ್ರಗಳಿಗೆ ಬರ್ಬೇಕು ಅಂದ್ರೆ ಆ ದೇವರಿದ್ದು ಒಂದು ನಿಮಿತ್ತ ಇರ್ಬೇಕು ಅಂತ ಹೇಳ್ತಾರಲ್ವಾ, ಹಂಗಾಗಿ ಎಲ್ಲವೂ ಆಯಾ ಟೈಮಿಗೆ ಆಗ್ಬೇಕಾದ ಹಾಗೆ ಆಗೋದು ಅಷ್ಟೇನೆ. ನಾವು ಅನ್ಕೊಳ್ಬಹುದು, we can plan ಅಷ್ಟೇನೆ. ಸೊ ಅಂತೂ ಈ ಸಲ ನಾವು ಬಂದಿದ್ದು ನನಗಂತೂ ತುಂಬಾನೇ ಖುಷಿ ಆಯ್ತು. ಅದು ಕೂಡ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಸಡನ್ ಆಗಿ ಪ್ಲಾನ್ ಮಾಡಿ ಹೊರಟಿದ್ದು. ಮುಂಚೆ ನಾವು ಅಂದ್ಕೊಂಡಿದ್ದು ಗೋಕರ್ಣಕ್ಕೆ ಹೋಗ್ಬೇಕು, ಮಗಳಿಗೆ ಬೀಚಲ್ಲಿ ಆಡ್ಬೇಕು ಅಂತ ತುಂಬಾನೇ ಇಷ್ಟ ಇತ್ತು. ಹಾಗಾಗಿ ಗೋಕರ್ಣಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಅಲ್ಲಿನ ಸೆಕೆಗೆ ಮತ್ತೆ ಈ ಬಿಸಿಲಿಗೆ ಸಾಕಪ್ಪ ಅಲ್ಲಿ ಹೋಗೋದೇ ಬೇಡ, ಸುಮ್ಮನೆ ನಮ್ಮ ಮಲೆನಾಡ್ ಕಡೆ ಎಲ್ಲಾದ್ರೂ ಹೋಗೋಣ ಅಂತ ಅನ್ನಿಸ್ದಾಗ ಶೃಂಗೇರಿಗೆ ಯಾಕೆ ಹೋಗ್ಬಾರ್ದು ಅಂತ ನಮ್ಮ ಮನ್ಸಲ್ಲಿ ಬಂತು. ಹಾಗಾಗಿ ಈಗ ಫೈನಲಿ ಶಾರದಾ ದೇವಿಯ ಸನ್ನಿಧಿಯಲ್ಲಿ ಇದ್ದೀವಿ. ಇಲ್ಲಿ ಶಾರದಾಂಬೆ ದೇವಸ್ಥಾನದ ಒಳಗಡೆ ಎಲ್ಲ ಯಾವುದೇ ಫೋಟೋಗ್ರಫಿ ಅಥವಾ ವಿಡಿಯೋಗ್ರಫಿ ಏನೂ ಅಲೌಡ್ ಇಲ್ಲ. ನೀವು ಹೊರಗಡೆ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಬಹುದು. ಒಳಗಡೆ ಹೋದ್ಮೇಲೆ ನಿಮ್ಮ ಫೋನನ್ನು ಸ್ವಿಚ್ ಆಫ್ ಮಾಡಲೇಬೇಕು. ಅದು ಒಂದ್ ರೀತಿಯಲ್ಲಿ ಒಳ್ಳೇದೇ ಅಲ್ವಾ. ಇಲ್ಲಿ ದೇವಸ್ಥಾನವನ್ನ ನಾವು ಹತ್ಬೇಕಾದ್ರೂ ಅಷ್ಟೇ ಈ ಕಲ್ಲುಗಳೆಲ್ಲ ಎಷ್ಟು ಕಾದಿದ್ವು ಅಂದ್ರೆ ಇಲ್ಲೆಲ್ಲ ಬಿಳಿ ಬಿಳಿ ಪೇಂಟ್ ಬಡ್ದಿದಾರಲ್ಲ, ಅದ್ರ ಮೇಲೆ ನಡೆದ್ರೆ ಸ್ವಲ್ಪ ಬೆಟರ್ ಅನಿಸ್ತಾ ಇತ್ತು. ದರ್ಶನ ಎಲ್ಲ ಮಾಡ್ಕೊಂಡು ನಾವಿಲ್ಲಿ ತುಂಗಭದ್ರಾ ನದಿ ಹತ್ರ ಹೊರಟು.
ಇಲ್ಲೂ ಕೂಡ ಅಷ್ಟೇ, ನಾವು ಇಳಿಯುವಂತ ಎಲ್ಲ ಮೆಟ್ಲುಗಳು ಎಷ್ಟು ಸುಡ್ತಾ ಇದ್ವು ಅಂದ್ರೆ ಸಾಕ್ಷಾತ್ ಬೆಂಕಿ ಕೆಂಡದ ಮೇಲೆ ನಿಂತ್ಕೊಂಡಿದೀವೇನೋ ಅಂತ ಅನಿಸಕ್ ಸ್ಟಾರ್ಟ್ ಆಗಿತ್ತು. ಮಗಳಿಗೋಸ್ಕರ ಒಂದು ಪ್ಯಾಕೆಟ್ ಆಗುವಷ್ಟು ಮಂಡಕ್ಕಿಯನ್ನ ಕೊಡ್ಸಿದ್ವಿ. ಅಲ್ಲಿ ಅವಳು ಆ ಮೀನುಗಳಿಗೆ ಅದನ್ನ ಹಾಕಕ್ಕೆ ಹೋದ್ಲು. ಅಲ್ಲಿ ತುಂಬಾ ಜನ ಬಂದಿದ್ರು, ಎಲ್ರು ಕೂಡ ಮೀನಿಗೆ ಇದೇ ರೀತಿಯಾಗಿ ಮಂಡಕ್ಕಿಯನ್ನ ಹಾಕ್ತಾ ಇದ್ರು. ಹಾಗೆ ಇಲ್ಲೊಂದು ಮೂಗುತಿ ಮೀನು ಅಂತ ಇರತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದು ಅದೃಷ್ಟ ಇರೋರಿಗೆ ಮಾತ್ರ ಕಾಣಿಸುತ್ತೆ ಅಂತೆಲ್ಲ ಒಂದು ಪ್ರತೀತಿ ಇದೆಯಂತೆ. ಬಟ್ ನಾವು ಅಟ್ಲೀಸ್ಟ್ ಅಲ್ಲಿ ನಿಂತ್ಕೊಂಡು ನೋಡೋಣ ಅಂದ್ರೆ ನೋಡಕ್ ಪೇಷನ್ಸೇ ಆಗ್ಲಿಲ್ಲ, ಅಷ್ಟು ಕಾಲು ಸುಡ್ತಾ ಇತ್ತು. ಹಾಗಾಗಿ ನಾವು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಅದಕ್ಕೆ ಫುಡ್ ಎಲ್ಲ ಹಾಕಿದಾದ ನಂತರ ವಾಪಸ್ಸು ಮೇಲ್ಗಡೆ ಬಂದೇ ಬಿಟ್ವಿ. ಆ ದಿವಸ ಅಷ್ಟೇನು ರಶ್ ಇರಲಿಲ್ಲ, ಓಕೆ ಮ್ಯಾನೇಜಬಲ್ ಅಂತ ಅನಿಸ್ತು. ಆದ್ರೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಸೊ ಅದರಲ್ಲಿ ಮಗಳಿಗೆ ನೀರು ಕುಡಿಸ್ತಾ ಹಾಗೆ ಅವಳು ಸ್ವಲ್ಪ ಹೊತ್ತು ನಡೆದ್ಲು. ಆಮೇಲೆ ಅವಳು ಎತ್ಕೋ ಎತ್ಕೋ ಅಂತ ಹೇಳಕ್ ಸ್ಟಾರ್ಟ್ ಮಾಡಿಬಿಟ್ಲು. ಅವಳನ್ನ ಎತ್ಕೊಂಡೇ ಓಡಾಡಿದಾಯ್ತು ಎಲ್ಲ ಕಡೆ. ಇದಾದ್ಮೇಲೆ ನಾವು ಅನ್ನ ಪ್ರಸಾದಕ್ಕೆ ಹೊರಟ್ವಿ. ಅಷ್ಟೊತ್ತಿಗಾಗ್ಲೇ ಪ್ರಸಾದಕ್ಕೆ ಟೈಮ್ ಆಗಿತ್ತು. ಇದು ಭೋಜನ ಶಾಲೆಗೆ ಹೋಗುವ ದಾರಿ. ಸೊ ಇಲ್ಲಿ ಎಲ್ಲರೂ ನಾವು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ಎಷ್ಟು ದೊಡ್ಡದಿದೆ ಈ ಹಾಲು ಅಂತಂದ್ರೆ ನನ್ಗಂತೂ ನಿಜಕ್ಕೂ ತುಂಬಾನೇ ಖುಷಿ ಆಯ್ತು. ಇಷ್ಟೊಂದು ಜನರಿಗೆ ಪ್ರತಿದಿನನೂ ಅನ್ನದಾಸೋಹ ನಡೆಯತ್ತಲ್ವ, ಎಷ್ಟು ಅಂದ್ರೆ ನಿಜಕ್ಕೂ ಇದಕ್ಕೆಲ್ಲ ಅದೃಷ್ಟನೇ ಬೇಕು ಅಲ್ವಾ. ನಮ್ಮ ಅನ್ನದೃಣ ಎಲ್ಲಿರುತ್ತೆ ಅದು ತಪ್ಪೋದಿಲ್ಲ ನೋಡಿ. ಇವತ್ತು ಶಾರದಾಂಬೆ ದೇವಿಯ ಸನ್ನಿಧಿಯಲ್ಲಿ ಅನ್ನದೃಣ ನನಗಿದ್ದಿದ್ದು ಹಂಗಂತೂ ತುಂಬಾನೇ ಖುಷಿ ಹಾಗೆ ಇಲ್ಲಿ ಅನ್ನನೂ ಅಷ್ಟೇ ಸಿಕ್ಕಾಪಟ್ಟೆ ಬಡಿಸ್ತಾರೆ. ನಾವು ನೋಡ್ಕೊಂಡು ಸ್ವಲ್ಪ ಕಡಿಮೆ ತಗೊಂಡ್ರೆ ವೇಸ್ಟ್ ಮಾಡೋದು ಉಳಿಯತ್ತೆ ಅಂತ ನನ್ಗನ್ನಿಸ್ತು. ನಮ್ಗೆ ತಿನ್ನಕ್ ಸಾಧ್ಯ ಆದ್ರೆ ಮಾತ್ರ ಹಾಕಿಸ್ಕೊಳ್ಳೋದು ಒಳ್ಳೇದು. ಆ ದಿವಸ ಒಂದು ಸಾರಿತ್ತು, ಹಾಗೆ ಒಂದು ಪಾಯಸ, ಹಾಗೆ ಒಂದು ಕುಂಬಳಕಾಯಿಯ ಒಂದು ಸಾಂಬಾರ್ ಕೂಡ ಇತ್ತು. ಊಟ ಅಂತೂ ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ನಿಜಕ್ಕೂ ತುಂಬಾನೇ ತೃಪ್ತಿ ಆಯ್ತು ಊಟ ಮಾಡಿದ್ದು.
ಸೊ ಅಲ್ಲಿ ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಆಯಿತು. ಹಾಗೆ ನಾವು ಪ್ರಸಾದ ಊಟ ಕೂಡ ಮಾಡಿಕೊಂಡು ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ನೋಡಬೇಕು ಎಲ್ಲಿ ಹೋಗೋದು ಅಂಥೇಳಿ ಎಲ್ಲ ಕೂತ್ಕೊಂಡಿದ್ದೀವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು.
ಊಟ ಎಲ್ಲ ಆದ ನಂತರ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ರಿಲ್ಯಾಕ್ಸ್ ಮಾಡ್ತಾ ಇದ್ವಿ. ಒಂದು ಹಾಫ್ ಆನ್ ಅವರ್ ಸ್ಪೆಂಡ್ ಆದಮೇಲೆ ನೆಕ್ಸ್ಟು ನಾವು ಬೇರೆ ಕಡೆ ಹೊರಡೋಣ ಅಂತ ಹೊರಟ್ವಿ. ಆನ್ the way ಇಲ್ಲಿ ಮಗಳು ಆಟಿಕೆಗಳನ್ನ ಬೇಕು ಅಂತ ಹೇಳಿದ್ಲು. ಅವಳು ಹ್ಯಾಂಡ್ ಫ್ಯಾನ್ ಬೇಕು ಅಂತ ತುಂಬಾ ದಿವಸದಿಂದ ಹೇಳ್ತಾ ಇದ್ಲು. ಫೈನಲಿ ಅದನ್ನು ಕೂಡ ಅವಳು ಕೊಂಡ್ಕೊಂಡ್ಲು ನೋಡಿ.
ಇವಾಗ 2:45 ಆಯ್ತು ಟೈಮು. ನಾವೀಗ ಶೃಂಗೇರಿ ಶಾರದಾ ಪೀಠದಿಂದ ಹೊರಟು ಹರಿಹರಪುರಕ್ಕೆ ಹೋಗೋಣ ಅಂತ ಹೊರಟಿದೀವಿ. ನೋಡಿ ಇವಳು ಖರೀದಿ ಹ್ಯಾಂಡ್ ಫ್ಯಾನ್. ಗಾಳಿ ಬರ್ತಾನೆ. ಯಾರು ಕೊಡ್ಸಿದ್ದು? ಅಜ್ಜ ಅಜ್ಜಿ ಕೊಡ್ಸಿದ್ದಲ್ಲ.
ಸೊ ಇದೊಂದು ಖರೀದಿ ಆಯ್ತು. ಇನ್ನು ಮನೆಗೆ ಹೋಗೋ ತನಕನೂ ಏನು ಕೊಡ್ಸಲ್ಲ ಅಂತ ಹೇಳಿದೀವಿ. ನೋಡ್ಬೇಕು ಎಷ್ಟು ಮಟ್ಟಿಗೆ ವರ್ಕ್ ಆಗತ್ತೆ ಅಂತ ಹೇಳಿ. ಹರಿಹರ್ಪುರ.
ಇಲ್ಲಿಂದ ಹೊರಟು ನಾವು ನೆಕ್ಸ್ಟ್ ಎರಡು ಸುಂದರವಾದ ಪ್ಲೇಸಸ್ ಅನ್ನ ಕವರ್ ಮಾಡಿದ್ವಿ. ಯಾವ ಪ್ಲೇಸು ಅನ್ನೋದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾಗಿ ನನ್ನ ಒಂದು ವ್ಲಾಗಿಗೆ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಶಾರದಾಂಬ ದೇವಿಯ ದೇವಸ್ಥಾನದ ವ್ಲಾಗು ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you all.